ರಾಜ್ಯಕ್ಕೆ ಖುಷಿ ಸುದ್ದಿ ಕೊಡ್ತಾ ಇದ್ದಂತ BTV honey trap reporter Divya police ಅವರ ವಶದಲ್ಲಿದ್ದಾಳೆ. ಸ್ಪಾ ಮಾಲೀಕರಿಂದ ಬ್ಯಾಕ್ ಟು ಬ್ಯಾಕ್ 5 FIR ಆಗಿದೆ. Koramangala, Indiranagar, Jeevan Bhim Nagar, HSR layout, Mahyco layout ಅಲ್ಲಿ FIR ದಾಖಲಾಗಿದೆ. The biggest honey trap scam, ಕೋಟ್ಯಾಂತರ ರೂಪಾಯಿ ಮಾಡಿದ್ರು ಸಹ ಒಂದು ಮಾಧ್ಯಮದವರು ಸಹ ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಟಿವಿ ಬೇರೆಯವ್ರ ಬಗ್ಗೆ ಬಕೆಟ್ ಹಿಡಿದು ಪ್ರಚಾರ ಮಾಡುವಂತ BTV, ಬೇರೆಯವ್ರ ಬಗ್ಗೆ ಮಾನಹಾನಿ ತೇಜೋವಧೆ ಮಾಡುವಂತ BTV anchor reporter honey trap ಮಾಡ್ತಾ ಇರೋದು ಗೊತ್ತಿದ್ರೂ ಸಹ, ಅನೇಕ ನಿಮ್ಮ ಟಿವಿ ಕೆಲಸ ಮಾಡ್ತಾ ಇರೋ ಆಂಕರ್ ಸಹ ಇದರಲ್ಲಿ ಭಾಗಿಯಾಗಿದ್ರು ಸಹ ಯಾಕೆ ಇದ್ರ ಬಗ್ಗೆ ನ್ಯೂಸ್ ಪ್ರಸಾರ ಮಾಡ್ತಾ ಇಲ್ಲ? ಕಂಡವ್ರ ಬಗ್ಗೆ ರಾಜಾರೋಷವಾಗಿ ನ್ಯೂಸ್ ಮಾಡುವಂತ BTV ಯಾಕೆ BTV anchor Divya Vasantha ಬಗ್ಗೆ ನ್ಯೂಸ್ ಪ್ರಸಾರ ಮಾಡ್ತಾ ಇಲ್ಲ ಅಂತ ಇದು ನನಗೆ ಅಲ್ಲ, ಪೊಲೀಸವ್ರಿಗೂ ಸಹ ಪ್ರಶ್ನೆ ಆಗಿದೆ. ಯಾರಾದ್ರೂ 10,000 50,000 ತಗೊಂಡು ಲಂಚ ಪಡೆದ್ರು ಅಂತ ಹೇಳಿ ನ್ಯೂಸ್ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಬ್ರೇಕಿಂಗ್ ನ್ಯೂಸ್ ಕೊಡುವಂತ BTV ಮಾಧ್ಯಮ, ನಿಮ್ಮದೇ ಬಿಟಿವಿಯ anchor Divya Vasantha honey trap reporter ಬಂಧನ ಆಗಿದ್ದನ್ನು ಸಹ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿ ಪೊಲೀಸ್ ಅವರ ವಶದಲ್ಲಿರುವಂತ ನ್ಯೂಸ್ ಯಾಕೆ ಪ್ರಸಾರ ಮಾಡ್ತಾ ಇಲ್ಲ ಮಿಸ್ಟರ್ BTV GM Kumar ಅವರೇ? ನಿಮ್ಮ ಚಾನೆಲ್ಗೆ ಬರುವಂತ ನನ್ನ ವಿಡಿಯೋಸ್, ನಿಮ್ಮ ವಾಟ್ಸ್ಆಪ್ ಗ್ರೂಪ್ಗೆ ಬರುವಂತ ನನ್ನ ವಿಡಿಯೋಸ್, ನನ್ನ ಬಗ್ಗೆ ನೀವು ಪ್ರಚಾರ ಮಾಡುವಂತ BTV GM Kumar ಅವರೇ, ನಿಮ್ಮದ BTV channel ನ ರಿಪೋರ್ಟರ್ ಹನಿ ಟ್ರ್ಯಾಪ್ ರಿಪೋರ್ಟರ್ ದಿವ್ಯಾ ಬಗ್ಗೆ ಯಾಕೆ ಪ್ರಸಾರ ಮಾಡ್ತಾ ಇಲ್ಲ? ಧೈರ್ಯ ಇಲ್ಲ. BTV anchor the biggest scam ಮಾಡಿದಾಳೆ. BTV anchor Divya Vasantha, honey trap Divya Vasantha, ರಾಜ್ಯಕ್ಕೆ ಖುಷಿ ಸುದ್ದಿ ಕೊಡ್ತಾ ಇದ್ದಂತ BTV honey trap anchor the biggest scam ಮಾಡಿದಾಳೆ. ಕೋಟ್ಯಾಂತರ ರೂಪಾಯಿ ಸ್ಕ್ಯಾಮ್ ಮಾಡಿದ್ದಾರೆ ಹನಿ ಟ್ರ್ಯಾಪ್ ಅಲ್ಲಿ. 5 FIR ದಾಖಲಾಗಿದೆ. Jeevan Bima Nagar, Indiranagar, Koramangala, HSR, Mahyco layout ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಸ್ಪಾ ಮಾಲೀಕರಿಂದ FIR register ಆಗಿದ್ರು ಸಹ ಯಾವೊಂದು ಮಾಧ್ಯಮನೂ ಸಹ BTV anchor Divya Vasantha ಬಗ್ಗೆ ಯಾರೂ ಸಹ ಮಾಧ್ಯಮದಲ್ಲಿ ನ್ಯೂಸ್ ಮಾಡ್ತಾ ಇಲ್ಲ. ಕಾರಣ ಅವಳು BTV reporter ಅಂತ ಹೇಳಿ. BTV GM Kumar ಅವರು ಬಿಟಿವಿದಲ್ಲಿ ಬೇರೆಯವ್ರ ಬಗ್ಗೆ ಪ್ರಚೋದನೆ, ತೇಜೋವಧೆ, ಮಾನಹಾನಿ ಮಾಡಿ ನಿಮ್ಮ ಒಂದು ಪ್ರಚಾರದ ತೇವಳಿಗೆ ಎಲ್ಲರ ಬಗ್ಗೆ ನ್ಯೂಸ್ ಮಾಡುವಂತ BTV GM Kumar ಅವರೇ, ಹಾಗೆ ಅನೇಕ ಮಾಧ್ಯಮದವರೇ, ಇದೇ BTV anchor ಒಬ್ಬ ಮಾಧ್ಯಮ ಲೋಕದಲ್ಲಿರುವಂತವಳು ಇಷ್ಟು ಬಿಗ್ಗೆಸ್ಟ್ ಸ್ಕ್ಯಾಮ್ ಮಾಡಿದ್ದನ್ನು ಯಾಕೆ ಯಾವ ಒಂದು ಮಾಧ್ಯಮ ಸಹ ಇದ್ರ ಬಗ್ಗೆ ಪ್ರಸಾರ ಮಾಡ್ತಾ ಇಲ್ಲ? ನಿನ್ನೆ ಅಷ್ಟೇ ದಿವ್ಯಾನ ಕೇರಳದಲ್ಲಿ ಒಂದು ರೆಸಾರ್ಟ್ ಅಲ್ಲಿ ಬಂಧನ ಮಾಡಿದ್ದಾರೆ. ಅವಳ ಮೇಲೆ 5 FIR ಆಗಿದೆ. ಕೋಟ್ಯಾಂತರ ರೂಪಾಯಿ ಹಗರಣ ಮಾಡಿದ್ದಾರೆ, ಕೋಟ್ಯಾಂತರ ರೂಪಾಯಿ ಅವರು ದುಡ್ಡು ಮಾಡಿದ್ದಾರೆ. ವೆಂಕಟೇಶ್ ಏನೊಬ್ಬ ರಾಜನ ಕುಂಟೆ ವೆಂಕಟೇಶ್ ಇದ್ದಾನೆ, ರಾಜ್ ನ್ಯೂಸ್ ಅಂತ ಹೇಳಿ ಅದರಲ್ಲಿ ಅವನು CEO ಆಗಿದ್ದವನು. ಅದಕ್ಕೆ ಮೊದಲು ಅವನು ವಿ ನ್ಯೂಸ್ ಅಂತ ಹೇಳಿ ಸಹ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿದ್ದ.
ಏನು ಇಲ್ದಿರ ಇರುವಂತ ಝೀರೋ ವ್ಯಕ್ತಿ ಕೋಟ್ಯಾಂತರ ರೂಪಾಯಿ divya vasantha ಹಾಗೆ ವೆಂಕಟೇಶ್ ಇನ್ನು ಅನೇಕ ಜನ ಟೀಮ್ BTVದಲ್ಲಿ ಮತ್ತೊಬ್ಬಳು ಆಂಕರ್ ಸಹ ಇದ್ರಲ್ಲಿದ್ದಾಳೆ. ಪೊಲೀಸ್ ಅವ್ರ ಕೈಗೆ ಅನೇಕ ಆಂಕರ್ಸ್ ಗಳ ವಿಡಿಯೋ, ನ್ಯೂಡ್ ವಿಡಿಯೋ, ಬೆತ್ತಲೆ ವಿಡಿಯೋಸ್, ಗೋವಾದಲ್ಲಿ ವೆಂಕಟೇಶ್ ಅವ್ರದ್ದು ರೆಸಾರ್ಟ್ ಕೂಡ ಇದೆ, ಚೆನ್ನಾಗಿ ಮೋಜು ಮಸ್ತಿ ಮಾಡಿ ಎಂಜಾಯ್ ಮಾಡಿದ್ದಾರೆ. ಕೆಲವರು ಹಾಕಿದ್ರು ಕಮೆಂಟು, ನಿಮಗೆ ಯಾಕೆ ಬೇಕು ಅಂತ ಹೇಳಿ. ನನ್ನ ವೋಡಾಫೋನ್ ಬಿಲ್ಲು, ನನ್ನ ಬಿಲ್ ಕಟ್ಟೋದು, ನನ್ನ ಇಂಟರ್ನೆಟ್, ನನ್ನ ಮೊಬೈಲು, ನೋಡಂಗಿದ್ರೆ ನೋಡಿ, ಇಲ್ಲಾಂದ್ರೆ ಎಕ್ಸಿಟ್ ಆಗ್ತಾ ಇರ್ಬೇಕು. ಅದು ಬಿಟ್ಬಿಟ್ಟು ಇಲ್ಲಿ ಕಮೆಂಟ್ ಹಾಕೋದಲ್ಲ, ನಾನು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು. ನಿಮಗೂ ಆದ್ರೆ ಸಾಧ್ಯವಾದ್ರೆ ಪೋಸ್ಟ್ ಹಾಕಿ, ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಇಲ್ಲ ಅಂದ್ರೆ ತೆಪ್ಪಗಿರ್ಬೇಕು. ಎಲ್ಲರ ಬಗ್ಗೆ ನ್ಯೂಸ್ ಮಾಡುವಂತ ಮಾಧ್ಯಮಗಳು ಯಾಕೆ BTV anchor the biggest scam ಮಾಡಿರುವಂತ ಹನಿ ಟ್ರ್ಯಾಪ್ ದಿವ್ಯಾ ಬಗ್ಗೆ ಯಾಕೆ ಯಾರು ನ್ಯೂಸ್ ಮಾಡ್ತಾ ಇಲ್ಲ? ನನಗಿದು ಪ್ರಚಾರ ಅಲ್ಲ, ನನಗ್ ವಿಚಾರನೂ ಅಲ್ಲ, ನನಗ್ ಬೇಕಾಗೂ ಇಲ್ಲ. ಬೇರೆಯವ್ರ ಬಗ್ಗೆ ಪ್ರಚಾರ ಮಾಡುವಂತ ಮಾಧ್ಯಮಗಳು, ರಾಜಕಾರಣಿಗಳನ್ನ ಎಬ್ಬರಿಸುವಂತ ಮಾಧ್ಯಮಗಳು, ಅನ್ಯಾಯ ಆಗ್ತಾ ಇದ್ರೆ ಅವ್ರ ಬಗ್ಗೆ ಧ್ವನಿ ಎತ್ತುವಂತ ಮಾಧ್ಯಮಗಳು, ಕುಂಟೆ ಬಿಲ್ಲೆ ಅಂತ ಕುಣಿಯುವಂತ ಮಾಧ್ಯಮಗಳು ಯಾಕೆ ಇವತ್ತು ಮಾಧ್ಯಮ ಲೋಕದಲ್ಲಿ ಹನಿ ಟ್ರ್ಯಾಪ್ ಅನ್ನೋ ಒಂದು ಸ್ಕ್ಯಾಮ್ ಮಾಡ್ಕೊಂಡು, ಟೀಮ್ ಮಾಡ್ಕೊಂಡು, ಮಾಧ್ಯಮ ಅಂತ ಪ್ಲಾಟ್ಫಾರ್ಮ್ ಹಾಕೊಂಡು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ತಾ ಇದಾರಲ್ಲ, ಬಡವರು ಕೂಲಿ ಮಾಡೋರು ಭಿಕ್ಷೆ ಬೀಳೋರೆ ಪರವಾಗಿಲ್ಲ ಅಂತ ಅನ್ಸುತ್ತೆ ನಿಮ್ಮಂತವರಿಂದ. ಅನೇಕ ಕ್ರೈಮ್ ಗ್ರೂಪ್ಸ್ ಅಲ್ಲಿ ನನ್ನ ವಿಡಿಯೋ ಓಡಾಡ್ತಾ ಇತ್ತಂತೆ. ನನ್ನ ವಿಡಿಯೋ ಮೊನ್ನೆ ಯಾರೋ ಲೈವ್ ಮಾಡಿದ್ನ ಕ್ರೈಮ್ ಗ್ರೂಪ್ಸ್ ಅಲ್ಲಿ ಎಲ್ಲಾ ಕಡೆ ಶೇರ್ ಮಾಡಿ ಹಾಕ್ತಾ ಇದ್ರಂತೆ. ಯಾರೋ ಏನೋ ಒಂದು ಟೈಟಲ್ ಕೊಟ್ಟಿ ಹಾಕಿದ್ರಂತೆ, ಏಳನೇ ಪತ್ನಿ ವಿಡಿಯೋ ಏಳನೇ ಪತಿ ವಿಡಿಯೋ ಮಾಡ್ತಾ ಇರೋದು ಅಂತ ಹೇಳಿ. ಇನ್ನು 6 ಪತಿ ಯಾರಿದಾರೋ ನನಗಂತೂ ಗೊತ್ತಿಲ್ಲ. ಅವ್ನು ಯಾವನ್ ಯೂಟ್ಯೂಬ್ ಅವ್ನು ಹಾಕಿ ಅದಕ್ಕೊಂದು ಟೈಟಲ್ ಕೊಟ್ಟಿ ಹಾಕಿದಾನಲ್ಲ, ಆ 6 ಜನ ಯಾರ್ ಪತಿ ಇದ್ದಾರೆ ಅಂತ ಹೇಳಿ ನನ್ನ ಮುಂದೆ ಕರ್ಕೊಂಡ್ಬಂದ್ ನಿಲ್ಸಿಲ್ಲ ಅಂದ್ರೆ ಈ 6 ಕೋಟಿ ಜನರ ಮುಂದೆ 6 ಲೋಕ ತೋರಿಸ್ತೀನಿ ಅವನಿಗೆ. ಸಂಧ್ಯಾ ಏನು ಅಂತ 6 ಲೋಕ ತೋರಿಸ್ತೀನಿ. ನಾನು ಕಾನೂನು ಅಡಿಯಲ್ಲೇ ನಾನು ಫೈಟ್ ಮಾಡ್ತೀನಿ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಯೂಟ್ಯೂಬ್, ಫೇಸ್ಬುಕ್ ಹಾಗೆ ಏನೊಂದು ಮಾಧ್ಯಮ ಇಟ್ಕೊಂಡು ಏನೊಂದು ಹನಿ ಟ್ರ್ಯಾಪ್ ಸ್ಕ್ಯಾಮು, ಇಲ್ಲಿಗಲ್ ಆಕ್ಟಿವಿಟೀಸ್ ಇಳಿತಾ ಇದ್ದಾರೆ. ಜಸ್ಟ್ ಒಂದೇ ಒಂದು ವಿಡಿಯೋ, ಒಂದು ವಿಕಿಪೀಡಿಯಾ ಯೂಟ್ಯೂಬ್ ಚಾನಲ್ ಅವರು ವಿಕಾಸ್ ಅನ್ನೋನು ರೀಲ್ಸ್ ಮಾಡುವಂತ ಟೈಮಲ್ಲಿ ಅವನು ಏನೋ ಹೇಳ್ದ, ಎಂಜಾಯ್ಮೆಂಟ್ ಏನ್ ಮಾಡ್ತೀರಾ ಅಂದ್ರೆ ಒಂದು ಸಿರಂಜ್ ಇಟ್ಕೊಂಡು ನಾನು ಡ್ರಗ್ಸ್ ತಗೊಳ್ತೀನಿ ಅಂದಂತೆ. ಅವನು ಸಹ ಬೈಪ್ನಲ್ಲಿ ಪೊಲೀಸರು ಬಂಧಿಸಿ ವಶಕ್ಕೆ ತಗೊಂಡಿದ್ರು. ಅಕಸ್ಮಾತ್ ಅವನು ಏನಾದ್ರೂ ಅದು ರೀಲ್ಸ್ ಕ್ಷಮೆ ಅಂತ ಕೇಳಿ ಇದ್ ಮಾಡಿಲ್ಲ ಅಂತಂದ್ರೆ ಇಮಿಡಿಯೇಟ್ ಅವ್ನು ಜೇಸಿಗೆ ಹೋಗ್ತಾ ಇದ್ದ. ಇದೇ ತರ ಅಕ್ಷಯ್ ಕಟ್ಟೇರೇನೋ ಆಗಿದ್ದು ಸೋಷಿಯಲ್ ಮೀಡಿಯಾ ಮೇಲೆ ಪೊಲೀಸ್ ಅವರು ಕಣ್ಣಿಟ್ಟಿದ್ದಾರೆ. ಆದ್ರೆ ನಾನಿಲ್ಲಿ ಮಾತಾಡಕ್ ಬಂದಿರೋದು ದಿವ್ಯಾ ಬಗ್ಗೆ. ದಿವ್ಯಾ ಸ್ಕೀಮ್ ಹೆಂಗಿದೆ ಅಂದ್ರೆ, ಆಕಾಶ್ ಮತ್ತೆ ಸಚಿನ್ ಅವರು ಅಬ್ಸ್ಕೊಂಡ್ ಆಗಿದ್ದಾರೆ, ಸಿಗ್ಲಿಲ್ಲ, ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿದ್ದಾರೆ. ವೆಂಕಟೇಶ್ಗೆ 53 ವರ್ಷ, ಗೋವಾದಲ್ಲಿ ಒಂದು ರೆಸಾರ್ಟ್ ಕೂಡ ತಗೊಂಡಿದ್ದಾನೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿದ್ದಾರೆ, ಮೋಜು ಮಸ್ತಿ ಚೆನ್ನಾಗಿ ಮಜಾ ಮಾಡಿದ್ದಾರೆ. ಇದು ವೆಂಕಟೇಶ್ ಅವ್ರ ಜೊತೆ ಒಂದೇ ಹೆಣ್ಮಕ್ಳಲ್ಲ, ಅನೇಕ ಬಿಗ್ ಸ್ಕ್ಯಾಮ್ ಇದೆ ಅಂತ ಸಹ ಪೊಲೀಸವ್ರ ಮಾಹಿತಿ ಇದೆ. ಕೆಲ ಪೊಲೀಸವರು ಏನ್ ಹೇಳಿದ್ರಂದ್ರೆ, ಜಸ್ಟ್ ನಾವು ಪೊಲೀಸ್ ಅವ್ರು ಏನೋ ಒಂದು 10,000ನ 50,000ನ ಲಂಚ ತಗೊಂಡ್ಬಿಟ್ರಿ ಅಂತ ಹೇಳಿ ಮಾಧ್ಯಮದಲ್ಲಿ 24 ಅವರ್ಸ್ ನ್ಯೂಸ್ ಮಾಡುವಂತವ್ರು ಕೋಟ್ಯಾಂತರ ರೂಪಾಯಿ ಸ್ಕ್ಯಾಮ್ ಆಗಿದ್ರು ಸಹ ಒಂದು ಮಾಧ್ಯಮ ಕೂಡ ಪ್ರಸಾರ ಮಾಡ್ತಾ ಇಲ್ವಲ್ಲ, ಎಂತ ಅನಿವಾರ್ಯ ಅಲ್ಲ ನಮ್ಗೆ ಅಂತ ಅವ್ರು ಹೇಳ್ಕೊಳ್ಳೋಗ ಬೇಜಾರಾಗುತ್ತೆ. ಅಷ್ಟು ಕೋಟ್ಯಾಂತರ ರೂಪಾಯಿ ಸ್ಕ್ಯಾಮ್ ಮಾಡಿದ್ದಾರೆ. ಇವತ್ತು ಚಂದನ್ ಶೆಟ್ಟಿ ಏನ್ ಒಂದು ಪವರ್ ಟಿವಿದಲ್ಲಿ ಇದ್ದವನು ಮಾತಾಡ್ತಾ ಇದ್ದ, ಕುಂಟೆ ಬಿಲ್ಲೆ ಆಗೋದನ್ನ ಮಾತಾಡ್ತೀರಾ, ಸಮಾಜಕ್ಕೆ ಏನ್ ಅವೇರ್ನೆಸ್ ಕೊಡ್ಬೇಕು ಕೊಡ್ತಾ ಇಲ್ಲ ಅಂತ ಹೇಳಿ. ಅದೇ ಚಂದನ್ ಶೆಟ್ಟಿಗೆ ಹೇಳ್ತೀನಿ, ನೀನ್ ಪವರ್ ಟಿವಿದಲ್ಲಿ ಇದ್ದಾಗ ಪವರ್ ಟಿವಿಯಿಂದ ಹೊರಗಡೆ ಬರೋದಕ್ಕೆ ಕಾರಣ ಸೌಜನ್ಯ ವಿಚಾರದಲ್ಲಿ ನೀವೆಲ್ಲ ಯಾವ ತರ ಮಾಹಿತಿ ಕೊಡ್ತಾ ಇದ್ರಿ. ಸೌಜನ್ಯ ಶಾಪ ಇವತ್ತು ಪವರ್ ಟಿವಿ ಮುಚ್ಚೋಯ್ತು, ಸೌಜನ್ಯ ಶಾಪದಲ್ಲಿ ನೀನೆಲ್ಲಿ ಬಲಿ ಆಗ್ತೀಯ ಅಂತ ಚಂದನ್ ಹೊರಗಡೆ ಬಂದ. ಇವತ್ತು ಈ ಬಿಗ್ಗೆಸ್ಟ್ ಸ್ಕ್ಯಾಮ್ ಮಾಡ್ತಾ ಇದ್ರು ಸಹ ಯಾರು ಸಹ ಮಾತಾಡ್ತಾ ಇಲ್ಲ. ಕೋಟ್ಯಾಂತರ ರೂಪಾಯಿ ಹಗರಣ ಮಾಡಿದ್ದಾರೆ. ದಿವ್ಯಾ ವಸಂತ ಸ್ಕ್ಯಾಮೇ ಬೇರೆ ಇದೆ. ಒಬ್ರು ಪೊಲೀಸ್ ಹೇಳಿದ್ರು, ಅವಳು ರೀಲ್ಸ್ ಅಲ್ಲಿ ಹಂಗ್ ಕಾಣಿಸ್ತಾಳೆ, ಚಪ್ಪರ್ ಇದ್ದಂಗಿದ್ದಾಳೆ ಅಂತ ಹೇಳಿ. ನಾವು ದುಡ್ಡು ಮಾಡ್ಬೇಕು ರೀ. ಈ ಲೆವೆಲ್ಗಿಳ್ದೋಗ ಮಾಧ್ಯಮಗಳು ಎಲ್ಲಾರ ಬಗ್ಗೆ ತೇಜೋವಧೆ ಮಾನಹಾನಿ ಮಾಡುವಂತವ್ರು, ಇದ್ರ ಬಗ್ಗೆ ಯಾಕೆ ಯಾವ ಮಾಧ್ಯಮ ಸಹ ಮಾತಾಡ್ತಾ ಇಲ್ಲ? ಅದಕ್ಕೆ ನಾವೇ ಒಂದ್ ಕೆಲಸ ಮಾಡೋಣ ಅಂತ ಇದ್ರೆ, ದಿವ್ಯಾದು ಪ್ರತಿಯೊಬ್ಬರದ್ದು ಏನೇನು ನಮ್ಗೆ ಡಾಕ್ಯುಮೆಂಟ್ ಸಿಕ್ಕಿದೆ ತಗೊಂಡ್ ನಾವೇ ಮಾಧ್ಯಮಕ್ಕೆ ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ರಿ. ಈ ಕೆಲಸ ಮಾಡಿದ್ರೇನೆ ಸರಿ. ಬಿಗ್ಗೆಸ್ಟ್ ಸ್ಕ್ಯಾಮ್ ನಡೀತಾ ಇದ್ರೂ ಸಹ ಸತ್ಯ ಅನ್ವೇಷಣೆ ನೋಡಿ, ಪೊಲೀಸ್ ಅವರು ಎಲ್ಲಾರ ಮೇಲೇನು ಕಣ್ಣಿಕ್ಕಿದ್ದಾರೆ. ಸೈಬರ್ ಕ್ರೈಮ್ ಅನ್ನೋದು ಸ್ಟ್ರಾಂಗ್ ಆಗಿದೆ. ಎಲ್ಲಾ ಕಡೆನೂ ಒಂದೊಂದು ರೀಲ್ಸ್, ಒಂದೊಂದು ವಿಡಿಯೋ, ಒಂದೊಂದು ಪದಗಳನ್ನು ಸಹ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿದ್ದಾರೆ. ನಾನು ನಿಮಗೂ ಪ್ರತಿಯೊಬ್ಬರಿಗೂ ಹೇಳೋದು, ಏನಾದ್ರೂ ನೀವು ರೀಲ್ಸ್ ಮಾಡೋಗ, ಒಬ್ಬರ ಬಗ್ಗೆ ವಿಡಿಯೋ ಮಾಡೋಗ ನಿಮ್ಮ ಪದಗಳ ಮೇಲೆ ಎಚ್ಚರ ಇರಲಿ. ನಿಮ್ಮ ಪದದ ಮೇಲೆ ಎಚ್ಚರ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ನೀವು ಬಲಿ ಆಗ್ತೀರಾ, ಪೊಲೀಸ್ ಅವ್ರು ವಶ ಆಗ್ತೀರಾ. ಯಾರು ಹೋಗಿ ದೂರ್ ಕೊಡ್ಬೇಕನ್ನೋದೇನಿಲ್ಲ. ಇವಾಗ ನಾನು ಸಹ ಏನ್ ದೂರ್ ಕೊಟ್ಟಿದ್ದೀನಿ ನಿಮ್ಗೆ, ವೆರಿ ಸೂನ್ ಇವಾಗ ದಿವ್ಯಾ ಬಗ್ಗೆ ಹೆಂಗ್ ನ್ಯೂಸ್ ಹೇಳ್ತಾ ಇರ್ತೀನಿ, ಆ ನ್ಯೂಸ್ ಕೂಡ ನಾನೇ ಮಾಡ್ತೀನಿ. ನನ್ನ ಬಗ್ಗೆ ಏನಾದ್ರೂ ನ್ಯೂಸ್ ಬಂದ್ರೇನು ಸಹ ಪ್ರಚಾರ ಗಿಟ್ಟಿಸ್ಕೊಳ್ಳಿ ಪ್ರತಿಯೊಬ್ರು. ನಾನು ಎಲ್ಲಾರ್ಗೂ ಹೇಳೋದಷ್ಟೇ, ಒಂದು ಸೋಷಿಯಲ್ ಮೀಡಿಯಾ ಯೂಸ್ ಮಾಡುವಾಗ ನಾವೊಂದು ಇನ್ಫಾರ್ಮೇಶನ್ ಕೊಡ್ಬೇಕು ಹೊರತು, ಇನ್ಫಾರ್ಮೇಟಿವ್ ಇರುವಂತ ಮೆಸೇಜಸ್ ಕೊಡ್ಬೇಕು ಹೊರತು ಅದನ್ನ ದುರುಪಯೋಗ ಪಡಿಸ್ಕೊಳಕ್ ಹೋಗ್ಬಾರ್ದು ಅಲ್ವಾ? ಇವತ್ ಏನ್ ಅಕ್ಷಯ್ ಕಟ್ಟೇರ ಒಂದೇ ಡೂಪ್ಲಿಕೇಟ್ ಡಮ್ಮಿ AK-47 gun ಇಟ್ಕೊಂಡು ಜೈಲ್ ಸೇರ್ದ. ಜಸ್ಟ್ ಮಿಸ್ ಅಲ್ಲಿ ವಿಕಿಪೀಡಿಯಾ ನೀವು ನೋಡಿರ್ತೀರ, ನಂದಿನಿ ಹಾಡು ಒಂದು ಫೇಮಸ್ ಆಗಿತ್ತು. ಜಸ್ಟ್ ಮಿಸ್ ಇಲ್ಲ ಅಂದ್ರೆ ಅನ್ಯಾಯವಾಗಿ ಜೇಸಿಗೆ ಹೋಗ್ತಾ ಇದ್ರು ಅವರು. ಬೈಪ್ನಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಡ್ರಗ್ಸ್ ಅನ್ನ ಒಂದು ವರ್ಡ್ ಯೂಸ್ ಮಾಡಿದ್ರು ಅಂತ ಹೇಳಿ ಅವ್ರ ಮೇಲೆ ಕಂಪ್ಲೇಂಟ್ ಆಗಿತ್ತು. ಸೊ ದಯವಿಟ್ಟು ಯಾರೆಲ್ಲ ಯೂಟ್ಯೂಬ್ ಚಾನಲ್ಸ್ ಯೂಸ್ ಮಾಡ್ತೀರಾ ಅಂಡ್ ಯಾವೆಲ್ಲ ಯೂಟ್ಯೂಬ್ ಚಾನಲ್ಸ್ ಅವರು ನನ್ನ ಬಗ್ಗೆ ನನ್ನ ವಿರುದ್ಧವಾಗಿ ಆಗ್ತಾ ಇದ್ದೀರಾ, ದೊಡ್ಡ ದೊಡ್ಡ ಮಾಧ್ಯಮ ದೊಡ್ಡ ದೊಡ್ಡದಾಗಿ ದುಡ್ಡು ಮಾಡ್ಕೊಂಡಿದ್ದಾರೆ. ನಾನು ಅವ್ರ ಮೇಲೆ ಡೆಫಾಮೇಶನ್ ಕೇಸ್ ಹಾಕಿದ್ರೆ ಅವ್ರಿಗೆ ಕಟ್ಟೋದಕ್ಕೆ, ಆ ಮಾನನಷ್ಟ ಕಟ್ಟೋದಕ್ಕೆ ಅವ್ರಿಗೆ ಕೆಪಾಸಿಟಿ ಇರುತ್ತೆ. ಇನ್ ಯಾವ್ಯಾವ ಚಿಕ್ಕ ಚಿಕ್ಕ ಯೂಟ್ಯೂಬ್ ಚಾನಲ್ಸ್, ಫೇಸ್ಬುಕ್ ಪೇಜ್ ಇಟ್ಕೊಂಡು ನನ್ನ ಮೇಲೆ ಆಗ್ತಾ ಇರ್ತೀರಾ, ನನಗೆ ಗೊತ್ತಿಲ್ದ್ರ ನನ್ನ ವಿಡಿಯೋಸ್, ನನ್ನ ಫೋಟೋಸ್ ಎತ್ಕೊಂಡು ಏನಾದ್ರೂ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರಿ ಅನ್ಕೊಳ್ಳಿ, ಇದು ಧಮ್ಕಿನೇ ಅನ್ಕೊಳ್ಳಿ, ಪರವಾಗಿಲ್ಲ, ಇದು ನನ್ನ ಆರ್ಡರ್.
ನನ್ನ ಫೋಟೋ ತಗೊಂಡು ನನ್ನ ಬಗ್ಗೆ ಯಾರಾದ್ರೂ ತೇಜೋವಧೆ ಮಾನಹಾನಿ ಮಾಡಿ ಹಾಕಿದ್ರೆ, ಡಿಫಾಮೇಶನ್ ಕೇಸ್ ನಾನು ಹಾಕಿದ್ರೆ, ಯೂಟ್ಯೂಬ್ ಚಾನಲ್, ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ ಕೇಳ್ತಾ ಇದೀನಿ, ಎದ್ದೊಳಕ್ ಆಗ್ಬಾರ್ದು ನೀವು. ನನ್ನ ಫೋಟೋ ನನ್ನ ಪರ್ಮಿಷನ್ ಇಲ್ದಿರಾ ನೀವ್ ಹೆಂಗ್ ತಗೊಂಡ್ ಹಾಕ್ತೀರಾ? ನಿಮ್ಮ ಫೇಸ್ಬುಕ್ ಅಲ್ಲಿ ನನಗೆ ಹೆಂಗೆ ಟೈಟಲ್ ಕೊಡ್ತೀರಾ ನೀವು? ಏಳನೇ ಪತಿ ಆರನೇ ಪತಿ ಅಂತ ಹೇಳಿ ಯಾವನ ಹಾಕಿದಾನೆ. ಎಲ್ಲಾ ಕ್ರೈಮ್ ಒಂದು ಗ್ರೂಪ್ ಅಲ್ಲಿ ಓಡಾಡ್ತಾ ಇದೆ. ಅವನು ಸಿಕ್ಕಾಕೊಂಡಂದ್ರೆ ಆ ಆರು ಜನ ಯಾರಂತ ತೋರ್ಸ, ಅವ್ನ್ಗೆ ಆರು ಲೋಕ ತೋರ್ಸೋದಂತೂ ಗ್ಯಾರಂಟಿ. ಎದ್ದೊಳ್ಬಾರ್ದು ಅವನು, ಆ ಲೆವೆಲ್ ತೋರಿಸ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಬಾಯಲ್ಲಿ ಬರುವಂತ ಪದದಲ್ಲೇ ಸತ್ತೋಗ್ತಾನೆ ಅವನು.